ಹಾಯ್ ಹಲೋ ಸ್ನೇಹಿತರೆ, ಸ್ವಾಗತ sanchari dwani YouTube ಚಾನಲ್ಗೆ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಇದು ನಮ್ಮ ಪ್ರದೇಶಗಳಲ್ಲಿ ದೀಪಾವಳಿ ಹಬ್ಬನ ಆಚರಿಸೋದು, ನಮ್ಮ ಮಲೆನಾಡು ಪ್ರದೇಶಗಳಲ್ಲಿ. ಇಲ್ಲಿ ನೋಡ್ತಿದ್ದೀರಲ್ಲ, ಕಡುಬು, ಆನಂತರ ಅಕ್ಕಿ ಅವೆಲ್ಲ ನಾವು ದನಕರುಗಳಿಗೆ ತಿನ್ನಿಸ್ತೀವಿ. ನಾವು ದೀಪಾವಳಿ ಹಬ್ಬ ಅಂದರೆ ಮಿನಿಮಮ್ ಅಂದರೆ ಒಂದು 5 ದಿನ ಅಂತೂ ಸಂಭ್ರಮಾಚರಣೆ ಮಾಡ್ತೀವಿ. ಈಗ ಇಲ್ಲೆಲ್ಲ ರೆಡಿ ಆಗ್ದಲ್ಲ, ಇದು ಕಾಲ್ ಪೂಜೆ ಅಂತೇಳಿ ನಾವು ಈ ಥರ ಪ್ರಸಾದಗಳನ್ನು ದನಕರುಗಳು ಕಟ್ಟಿ ಹಸುಗಳನ್ನು ಪೂಜೆ ಮಾಡ್ತೀವಿ. ಅದಕ್ಕೆ ನಾವು ಕಾಲು ಪೂಜೆ ಅಂತ ಕರಿತೀವಿ. ಒಂದಿನ ಮುಂಚೆ ಮೇಯಕ್ಕೆ ಬಿಟ್ಟಿರ್ತೀವಲ್ಲ, ಅವತ್ತಿನ ದಿನ ಹಸುಗಳನ್ನು ಚೆನ್ನಾಗಿ ತೊಳೆದು ಮರುದಿನ ಹಸುಗಳಿಗೆ ಶೃಂಗಾರ ಅಂದರೆ ಬಣ್ಣ ಬಡಿಯೋದಾಗಿರ್ಬೋದು, ಅವುಗಳ ಕೊರಳಿಗೆ ಹೊಸ ಹೊಸ ಮಾಲೆಗಳನ್ನು ಕಟ್ಟೋದು, ಆನಂತರ ಅಡಿಕೆ ಸರ ಹೀಗೆ ನೋಡ್ಬೋದು ನೀವು ಇಲ್ಲಿ ಕಟ್ತಿದ್ದೀವಲ್ಲ, ಈ ರೀತಿ ಕಟ್ಟಿ ಸಂಭ್ರಮಾಚರಣೆ ಮಾಡ್ತೀವಿ. ಇದಕ್ಕೆ ಕಾಲು ಪೂಜೆ ಅಂತ ಕರಿತೀವಿ. ಇದು ನಮ್ಮ ಮಲೆನಾಡು ಪ್ರದೇಶಗಳಲ್ಲಿ ಮಾಡ್ತೀವಿ. ಈ ಸಿಟಿಗಳಲ್ಲಿ ಈ ಥರ ಎಲ್ಲ ಮಾಡಲ್ಲ, ನಮ್ಮ ಮಲೆನಾಡು ಪ್ರದೇಶಗಳಲ್ಲಿ ಈ ರೀತಿ ತುಂಬ ಮಾಡ್ತಾರೆ. ನೀವು ನೋಡ್ಬೋದು ಹಸುಗಳಿಗೆ ಯಾವ ರೀತಿ ಶೃಂಗಾರ ಮಾಡಿ ಬಣ್ಣ ಬಡಿದು ಕುಂಕುಮ ಎಲ್ಲ ಹಾಕಿ ಪೂಜೆ ಮಾಡ್ತೀವಿ ಅನ್ನೋದು. ನಾವು ಹಸುಗಳಿಗೆ ಕೂಡ ಮಂಗಳಾರತಿ ಮಾಡ್ತೀವಿ. ಹಸುಗಳನ್ನು ದೇವ್ರ ರೂಪದಲ್ಲಿ ಕಾಣ್ತೀವಿ. ನೋಡಿ, ನಾವು ಆಲ್ರೆಡಿ ಹಸುಗಳಿಗೆಲ್ಲ ಅಡಿಕೆ ಸರ ಅಂತೇಳಿ ಪ್ರಸಾದ ಅದಕ್ಕಂತೀವಿ. ಪ್ರಸಾದಗಳನ್ನು ಕಟ್ಟಿ ಎಷ್ಟು ರೀತಿ ಶೃಂಗಾರ ಮಾಡ್ತೀವಿ ನೋಡ್ಬೋದು. ಮೇಲ್ಗಡೆ ಹಣೆಗೆ ನಾವು ರೊಟ್ಟಿ ಥರ ಮಾಡಿ ಕಟ್ತೀವಿ, ಅದಕ್ಕೆ ಚಪ್ಪೆ ರೊಟ್ಟಿ ಅಂತ ಕರಿತೀವಿ. ಹಾಗೆ ಅಕ್ಕಿ, ಬೆಲ್ಲ, ಕಾಳುಗಳನ್ನು ಹಾಕಿ ಅದಕ್ಕೆ ತಿನ್ನಿಸ್ತೀವಿ ಎಲ್ಲ ದನಕರುಗಳಿಗೂ. ಆನಂತರ ಪೂಜೆ ಮಾಡಿ ಹೊರಗಡೆ ಮೇಯಕ್ಕೆ ಬಿಡ್ತೀವಿ. ನೀವಿಲ್ಲಿ ನೋಡ್ಬೋದು ಎಲ್ಲ ದನಕರುಗಳಿಗೂ ಹೂವಿನ ಮಾಲೆ ಆಗಿರ್ಬೋದು, ಅಡಿಕೆ ಸರ, ಪ್ರಸಾದ ಈ ರೀತಿ ಕಟ್ಟಿ ಚೆನ್ನಾಗಿ ಶೃಂಗಾರ ಮಾಡಿ ಹೊರಗಡೆ ಮೇಯಕ್ಕೆ ಬಿಡ್ತೀವಿ. ನಮ್ಮೂರಿನ ದನಕರುಗಳು ನೀವೇ ನೋಡಿ ಯಾವ ರೀತಿ ಇದಾವೆ ಅನ್ನೋದು.
ಅವು ಆಚೆ ಇದ್ದೀನಿ. ಪಿಟ್ಟೆ ನೋಡಿ, ಜೋರು ಕುಂಟೆ ಬಿಟ್ಟಿದೆ.
ಹತ್ತ ಹೊಡಿಯೋದು ಹತ್ತ ಹತ್ತ ಹೊಲು.
ಗಂಗುಡಿ ಸರಿ ಇದೆ. ಅವು ಅವು ಬರು ಅವರ ಬರ್ತಾ ಇದ್ದಾವೆ.
ಆನೆ ಗಂಟೆ ಅಂದಾರಲ್ಲ ಇದನ್ನ.
ಜಬ್ಬಿ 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 ಜಬ್ಬಿ.
ಕೌಲ್ ಮರದ ಬೇರೆ ಆಗೋದು.
ಅದನ್ನ ನಾಲ್ಕು ಕುಟ್ಟಬೇಕು.
ಅಲ್ಲ, ಬುಡೆ ಗಂಟು, ಬಳಕೆ ಗಂಟು.
ಹರಿಬೇಕು.
ಅವನ್ಕೆ ಹೊಡ್ಸಿರಿ ಅಪ್ಪ.
ಚಂದ್ರನ್ ಇಲ್ಲೆಲ್ಲ ನುಗ್ಸ್ಬೇಕು, ಆವಾಗ ಪರ್ಫೆಕ್ಟ್ ಆದ ಲೆಕ್ಕ ಗಾಡಿ ಹೊಡೆಯೋದು. ದನಕರ ಮಧ್ಯೆ ನುಗ್ಸ್ಬೇಕು ಹಿಂಗೆ ಹಿಂಗೆ ಗ್ಯಾಪ್ ಇದ್ದಲ್ಲಿ.
ಬುಡೆ ಗಂಟು ಕಟ್ಟೆ ಮಾಡ್ತದೆ ನಮ್ಗೆ.
ಬಳಕೆ ಗಂಟು ಮೂರು ಸುತ್ತು ಗಂಟು.
ಅದು ಮೂರು ಸುತ್ತು ಗಂಟು ನಮ್ಗೆ.
ಹೌದು, ಉಂಗುಳು ಪಿಚ್ಚಿ.